ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರದ ಶ್ರೀ ರೇಣುಕಾಂಬ ಸೇವಾ ಸಮಿತಿಯವರಿಂದ ಶ್ರೀ ಗುತ್ಯಮ್ಮ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿದ ಗಣಪತಿಯ ವಿಸರ್ಜನಾ ಕಾರ್ಯಕ್ರಮ.
ಶ್ರೀರಾಮ ದರ್ಶನ ಭಾಗ್ಯ ಕರುಣಿಸೋ. ಬುದ್ಧಿರ್ಬಲ ಧೈರ್ಯಗಳ ನಿರ್ಭಯತ್ವ ಆರೋಗ್ಯ ವಾಕ್ಪಟುತ್ವ ಹರಿಸ್ಮರಣೆ ಶ್ರೀರಾಮ ದರ್ಶನ ಭಾಗ್ಯ ಕರುಣಿಸೋ. ಜೈ ಆಂಜನೇಯ ಬಲ ಭೀಮ ಭಕ್ತವರ ತುಳಿತ.
ಮೆರವಣಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಆನಂದಪುರದ police sub inspector Praveen SP. ಮೆರವಣಿಗೆಯಲ್ಲಿ ಕಾರ್ಕಳದ ಕಲಾ ತಂಡಗಳ ಅತ್ಯಾಕರ್ಷಣೀಯವಾದ ಜಾನಪದ ನೃತ್ಯಗಳು ಜನರನ್ನು ಆಕರ್ಷಿಸಿದವು. ಇನ್ನು ಡಿಜೆಯ ಸೌಂಡಿಗೆ ವಿಶೇಷವಾಗಿ ಕುಣಿದು ಕುಪ್ಪಳಿಸಿದ ಯುವ ಜನತೆ. ಡಿಜೆಯ ಹೆಜ್ಜೆಗೆ ನಾನು ಸೇರಿದ್ದೇನೆ ಎಂದು ಸಾಬೀತುಪಡಿಸಿದ ಸಾಗರ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು. ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿದ ಗೋಪಾಲಕೃಷ್ಣ ಬೇಳೂರು.
ದೇವಸ್ಥಾನದ ವತಿಯಿಂದ ಅದ್ದೂರಿಯಾದಂಥ ಗಣೇಶ ತರುವ ಮೂಲಕ ಈ ಒಂದು ಸಂಭ್ರಮದಲ್ಲಿ ನೀವೆಲ್ಲರೂ ಭಾಗಿಯಾಗಿದ್ದೀರಿ. ಆ ಮಹಾಗಣಪತಿ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಇವತ್ತು ತಿಳ್ಕೊಳ್ತಾ, ಬಹುಶಃ ಈ ವರ್ಷ ಡಿಜೆ ಆಗೋದಿಲ್ಲ, ಇನ್ನೊಂದಾಗಲ್ಲ ಅಂತ ಸ್ವಲ್ಪ ಸಮಸ್ಯೆ ಇತ್ತು. ಆದರೂ ಅಡ್ಜಸ್ಟ್ ಮಾಡಿ ಎಲ್ಲ ಕೊಟ್ಟಿದ್ದೀನಿ. ಸ್ವಲ್ಪ ನೀವು ಸ್ವಲ್ಪ ಯುವಕರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಎಲ್ಲ ಕಾನೂನೆಲ್ಲ ಯಾವ ಯಾವ ಥರ ಇದೆ ಅಂತ ನಿಮಗೆಲ್ಲ ಗೊತ್ತಿದೆ. ದಯವಿಟ್ಟು ನಿಮ್ಮ ಈ ಗಣಪತಿ ಹಬ್ಬದಲ್ಲಿ ಸಂಭ್ರಮ ಆಚರಣೆ ಮಾಡಿ, ಒಳ್ಳೆ ರೀತಿಯಲ್ಲಿ ಮಾಡಿ, ಕುಣಿದು ಕುಪ್ಪಳಿಸ್ರಿ. ಆದರೆ ಯುವಕರಿಗೆ ಒಂದೇ ಒಂದು ಸಂದೇಶ, ಇಂಥ ಒಂದು ಸಂಭ್ರಮದಲ್ಲಿ ಯಾವುದೇ ಸಣ್ಣ ಪುಟ್ಟ ವ್ಯತ್ಯಾಸ ಆಗದ ರೀತಿಯಲ್ಲಿ, ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನೀವೆಲ್ಲರೂ ಸೇರಿ ಈ ಒಂದು ಮಹಾಗಣಪತಿಯನ್ನು ವಿಸರ್ಜನೆ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಸಾಗರ ತಾಲೂಕಿನ ಪ್ರತಿ ಹಳ್ಳಿಗೂ, ಪ್ರತಿ ಗಣಪತಿಗೂ ಸಹ ಗೋಪಾಲಿಗೆ ಬಂದಂತ ಎಲ್ಲರಿಗೂ ಸಹಕಾರ.
ಅದೇ ತರ ನೀವು ಸಹ ಈ ಗಣಪತಿಯ ಇದರಲ್ಲಿ ಯಾವುದೇ ಸಣ್ಣ ಪುಟ್ಟ ವ್ಯತ್ಯಾಸ ಆಗದ ರೀತಿಯಲ್ಲಿ, ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಒಳ್ಳೆ ರೀತಿಯಿಂದ ಮಹಾಗಣಪತಿ ವಿಸರ್ಜನೆ ಮಾಡಿ. ಅದರಿಂದ ಯಾಕಂದ್ರೆ ಪೊಲೀಸ್ ಇಲಾಖೆಯವರು ಪಾಪ ಈ ಗಣೇಶ ಬಿಟ್ಟು ಬಿಟ್ಟು ಅವ್ರು ನಿದ್ರೆನೇ ಮಾಡಿಲ್ಲ. ಆದ್ರೂ ಸಹ ಎಂಜಾಯ್ ಮಾಡಿ ಖುಷಿಯಾಗಿ. ಇವತ್ತು ನಮ್ಮ ಹೆಣ್ಮಕ್ಳೆಲ್ಲ ಬಹಳ ಜನ ಇದ್ದಾರೆ. ಎಲ್ಲರೂ ತಳ್ಳಾಟ ಗಿಳ್ಳಾಟ ಮಾಡದೆ ಎಂಜಾಯ್ ಮಾಡಿಕೊಂಡು ಆ ಸಂಭ್ರಮದಲ್ಲಿ ಭಾಗವಹಿಸಿ.
ನಮಗೆ ರಣಭೇರಿ, ನಿಮ್ಮ ಗುಣವೇ ನಿಮ್ಮ ವೈರಿ, ನೀವೇ ನಿಮಗೆ ಯಮಪಾಶ, ನರಕಕ್ಕೆ ಸವಾರಿ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ.
ಮಾರುತಿ, ಮಾರುತಿ, ಬಾರೋ ನಿಮ್ಮ ಗುಣ ಬಾ.
ನಾಡ ಬಾಗಿಲಲ್ಲಿ, ಶಿವಪ್ಪ ನಾಯಕನ ಕೋಟೆಯಲ್ಲಿ, ಕುವೆಂಪುರವರ ನಾಡಿನಲ್ಲಿ, ಸಮಾಜ ಸೇವೆಯ ಜಿಲ್ಲೆಯಲ್ಲಿ, ಹಿಂದುತ್ವನ ಅಪ್ಪಿಕೊಂಡು, ಶರ್ಟ್ ಕಾಲರ್ ಮೇಲೆ ಕೊಂಡು, ಲೋಕಲ್ ಸಾಂಗ್ ಸ್ಟೆಪ್ ಹಾಕೊಂಡು ಹುಟ್ಟಿರುವ ನಾವು ಕಣೆ ಟೈಗರ್ಸ್ ಮಗ, ಟೈಗರ್ಸ್ ಮಗ. ಹೇ ಮಗ, ಇದು ಶಿವಮೊಗ್ಗ ನೋಡು ಮಗ, ನಮ್ಮ ಶಿವಮೊಗ್ಗ. ಹೇ ಮಗ, ಇದು ಶಿವಮೊಗ್ಗ ನೋಡು ಮಗ, ನಮ್ಮ ಶಿವಮೊಗ್ಗ.
ಹೇಗೆ
ಮೆರವಣಿಗೆಯಲ್ಲಿ ರೇಣುಕಾಂಬ ಸೇವಾ ಸಮಿತಿಯ ಪ್ರಮುಖರಾದ ದೊಡ್ಡಮನೆ ಬಸವರಾಜಪ್ಪ, ಶ್ರೀನಿವಾಸ್, ಮಧು ದೊಡ್ಡಮನೆ, ಪ್ರಶಾಂತ್ ಸ್ಕೂಲ್, ಶಿವಕುಮಾರ್, ಶ್ರೀಧರ್, ದಯಾನಂದ, ಚಂದ್ರು, ಸುಣಗಾರ್ ವೆಂಕಟೇಶ್, ಕಾರ್ತಿಕ, ಚಂದ್ರಕಾಂತ್ ಹಾಗೂ ಇನ್ನಿತರ ಸಂಘದ ಪ್ರತಿನಿಧಿಗಳು ಹಾಜರಿದ್ದರು.